ಹಲೋ ವ್ಯೂವರ್ಸ್, ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ ಹಾಗೂ ದೇವರ ನಾಮ ಜಪವನ್ನು ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ thank you so much. And ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಟ್ವೆಲ್ ಟ್ವೆಲ್ ಪೋರ್ಟಲ್ ಇದೆ, ಸೊ ಅದಕ್ಕೆ ನಾನು ಫ್ರೀ ಗೈಡೆಡ್ ಮೆಡಿಟೇಷನ್ನ ಮಾಡ್ತಾಯಿದ್ದೀನಿ. ಯಾವುದೇ ಅಮೌಂಟ್ ಇಲ್ಲ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನಿಮ್ಮ ಹತ್ರ ಬಂದು ತಲುಪಿದೆ, ನಿಮಗೆ ಯೂನಿವರ್ಸಿಂದ ಸೋಲ್ ಕಾಲ್ ಇದು. ನಿಮ್ಮ ಯಾವುದೋ ಈಡೇರದೆ ಇರೋ ಅಂತಹ ಒಂದು ಇಚ್ಛೆಗಳೇನಿದೆ ಅದನ್ನು ಈಡೇರಿಸೋಕ್ಕೆ ಯೂನಿವರ್ಸಿಂದ ನಿಮಗೆ ಇನ್ವಿಟೇಷನ್ ಬಂದಿದೆ. ಸೊ ನೆಗ್ಲೆಕ್ಟ್ ಮಾಡಬೇಡಿ. ನಂಬರ್ ನಾನು ತಮ್ನೇಲಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಯಾರ್ಯಾರಿಗೆಲ್ಲ ಇದರ ಅವಶ್ಯಕತೆ ಇದೆ ಖಂಡಿತ ನನ್ನ ನಂಬರ್ಗೆ ಮೆಸೇಜ್ ಮಾಡಿದ್ರೆ ನಾನು ವಾಟ್ಸಪ್ ಚಾನಲ್ಗೆ ಆ್ಯಡ್ ಮಾಡ್ತೀನಿ. ಸೊ ನಿಮಗೆ ಅದಕ್ಕೆ ಝೂಮ್ ಲಿಂಕ್ ಕಳಿಸಲಾಗತ್ತೆ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಖಂಡಿತ ಮೆಸೇಜ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, because it's free from the universe and ನಿಮ್ಮ ಎನರ್ಜಿ. ಸೊ ಇವತ್ತು ತಮ್ಮನೇಲಿ ನೋಡೇ ಇರಬೇಕು. ತುಂಬ ದಿವಸಗಳಿಂದ ನನಗೆ ನ್ಯಾಯ ಬೇಕು ನ್ಯಾಯ ಬೇಕು ಅಂತ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರಿ, ಯಾಕಿನ್ನೂ ನಂಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ. ಸೊ ಆ ಒಂದು ಅದಕ್ಕೆ ಉತ್ತರ ನಿಮಗೆ ಯೂನಿವರ್ಸಿಂದ ಇಲ್ಲಿ ಸಿಗ್ತಾ ಇದೆ. ಬನ್ನಿ ಹಾಗಿದ್ರೆ ಯೂನಿವರ್ಸ್ ನಿಮಗೋಸ್ಕರ ಏನು ಹೇಳ್ತಾ ಇದೆ ಅಂತ ನೋಡೋಣ. ಇಲ್ಲಿ ಕೆಲವರು ನಿಮ್ಮ ಹಣನ ಯಾರೋ ಬೇರೆಯವರು ತಗೊಂಡಿದ್ದಾರೆ, ಅದು ನಿಮಗೆ ಕೊಡ್ತಾ ಇಲ್ಲ, ಅಥವಾ ಎಲ್ಲೋ ಹೂಡಿಕೆ ಮಾಡಿದ್ರಿ ಅದರಲ್ಲಿ ನಿಮಗೆ ಮೋಸ ಆಯಿತು, ಲಾಸ್ ಆಯಿತು, ಯಾಕೆ ಹಿಂಗೆ ಆಗ್ತಾ ಇದೆ, ಯಾವಾಗ ನನಗೆ ಒಳ್ಳೆ ಸಮಯ ಬರುತ್ತೆ ಅಂತ ಇಲ್ಲಿ ಕೇಳ್ಕೊಳ್ತಾ ಇದ್ದೀರಾ. ಸೊ ತುಂಬ ಕ್ಲಮ್ಸಿ ಆಗಿದೆ ನಿಮ್ಮ ಸುತ್ತಮುತ್ತಲಿನ ಒಂದು ಪರಿಸರ ಮತ್ತು ನಿಮ್ಮ ಮನಸ್ಸು ಕೂಡ. ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ತುಂಬ ಅಳ್ತಾ ಇದ್ದೀರಾ, ನ್ಯಾಯಕ್ಕೋಸ್ಕರ ದೇವ್ರ ಹತ್ರ ಕೇಳ್ಕೊತಾ ಇದ್ದೀರಾ, ಯಾಕೆ ನನಗೆ ಹಿಂಗೆ ಆಗ್ತಾ ಇದೆ, ನಾನು ಎಲ್ಲಿ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಲಾಸೇ ಆಗ್ತಾ ಇದೆ, ಯಾಕೆ ನನಗೆ ಏಳಿಗೆ ಆಗ್ತಾ ಇಲ್ಲ ಅಂತ. ಸೊ ಇಲ್ಲಿ ನನಗೆ ಬಂದಿರೋ ಚಾನಲಿಂಗ್ ಮೆಸೇಜ್ ಪ್ರಕಾರ ನಿಮ್ಮ ಒಂದು ಆ ಒಂದು ಸಕ್ಸಸ್ನ ಮತ್ತು ನೀವು ಹಣವನ್ನು ಸಂಪಾದನೆ ಮಾಡಲಿಕ್ಕೆ, ನಿಮ್ಮ ಜೀವನದಲ್ಲಿ ಸಮೃದ್ಧಿ ಬರಲಿಕ್ಕೆ ಯಾವುದೋ ಒಂದು ಅಡೆತಡೆ ನಿಮ್ಮ ಸುತ್ತಮುತ್ತಲಿನವರ ಕಡೆಯಿಂದನೇ ಆಗ್ತಾ ಇದೆ. ಕೆಲವ್ರಿಗೆ ದೃಷ್ಟಿ ಆಗಿರಬಹುದು, ಕೆಲವ್ರಿಗೆ ಶಾಪ ಆಗಿರ್ಬೋದು, ಇನ್ನು ಕೆಲವರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಹಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು.
ಸೊ ನಿಮಗೆ ಸಂಬಂಧಪಟ್ಟವ್ರು ಯಾರೋ ಮೂರನೇ ವ್ಯಕ್ತಿ ಕಡೆಯಿಂದ ನಿಮಗೆ ನೆಗೆಟಿವ್ ಎನರ್ಜಿನ ಸೆಂಡ್ ಮಾಡಿರಬಹುದು. ನೋಡಿ, the magician card ಬಂದಿದೆ. ಸೊ ನಿಮ್ಮ ಜೀವನದ ಎಲ್ಲ ಏರಿಯಾದಲ್ಲೂ ಕೂಡ ಸ್ಟಕ್ ಆಗಬೇಕು ಅಂತ ಹೇಳಿ ನಿಮ್ಮ ಇನ್ಫಿನಿಟಿ ಇದು ನಿಮಗಿದೆ. ನಿಮ್ಮ ಜಾತಕದಲ್ಲಾಗಿರಬಹುದು ಅಥವಾ ನಿಮಗೆ ಯೂನಿವರ್ಸಿಂದ ಏನಾಗಿದೆ ಇದೆಲ್ಲ ಸೆಂಡ್ ಆಗಿದೆ. ನಿಮ್ಮ ಜೀವನ ಚೆನ್ನಾಗಿರೋಕ್ಕೆ ಏನೇನು ಬೇಕೋ ಅದೆಲ್ಲ ನಿಮಗೆ ಕೊಟ್ಟಾಗಿದೆ. ಆದರೆ ಇಲ್ಲಿ ಮಧ್ಯದವರಿಂದ ಏನಾಗಿದೆ, ಅದು ಸ್ಟಕ್ ಆಗಿದೆ. ಸೊ ನಾನು ಇದನ್ನು ಹೇಳೋವಾಗ ನಿಮ್ಮ ಮನಸ್ಸಲ್ಲಿ ಆ ವ್ಯಕ್ತಿಯ ಚಿತ್ರಣ ಮೂಡುತ್ತೆ. ಖಂಡಿತ ಅವರಿಂದ ಸೆಂಡ್ ಆಗಿರುವಂತಹ ಒಂದು ಎನರ್ಜಿ ನಿಮಗೆ ಇದುವರೆಗೂ ತುಂಬ ಕ್ಲಾರಿಟಿಯಿಂದ ಕೆಲಸ ಮಾಡ್ತಾ ಇರೋರಿಗೆ ಕನ್ಫ್ಯೂಷನ್ಸ್ ಇರ್ಬೋದು. ಅದು ಹುಣ್ಣಿಮೆಯಿಂದ, ಯಾವುದೋ ಹುಣ್ಣಿಮೆಯಿಂದ ಸ್ಟಾರ್ಟ್ ಆಗಿರ್ಬೋದು, ಎರಡು ತಿಂಗಳು ಎರಡು ವಾರ, ಅಥವಾ ಇತ್ತೀಚೆಗೆ ಆದಂತಹ ಒಂದು ಹುಣ್ಣಿಮೆನಲ್ಲಾಗಿರಬಹುದು. ಇದಕ್ಕಿದಂಗೆ ಲೋ ಎನರ್ಜಿ ಫೀಲ್ ಮಾಡ್ತಾ ಇದ್ದೀರಾ, ಗೊಂದಲಗಳು ಜಾಸ್ತಿ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಯಾಕೆ ಇದ್ದಕ್ಕಿದ್ದಂಗೆ ಹೀಗಾಯಿತು ಅಂತ ಹೇಳಿ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ. ಇಷ್ಟು ದಿನ ಇದ್ದಂತಹ ಒಂದು ಬ್ಯಾಲೆನ್ಸು ಇಲ್ಲಿ ಕಾಣಿಸ್ತಾ ಇಲ್ಲ ನಿಮ್ಮ ಜೀವನದಲ್ಲಿ. ನಿಮ್ಮ ಸುತ್ತ ಹಿಡನ್ ಎನಿಮೀಸ್ ಇದ್ದಾರೆ. ನೋಡೋದಕ್ಕೆ ನಿಮಗೆ ಮುಂದೆ ಚೆನ್ನಾಗೇ ಇದ್ದಾರೆ, ಆದರೆ ಹಿಂದೆ ಹಿಂದೆ ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ತುಂಬ ಜೆಲಸಿ ಇದೆ. ಚೇಳ್ ಥರ ನಿಮ್ಮನ್ನು ಕುಟ್ಕೋದಕ್ಕೆ, ನಿಮಗೆ ನೋವು ಮಾಡೋದಕ್ಕೆ ಅವರು ಸದಾ ಕಾಯ್ತಿರ್ತಾರೆ. ಸೊ ಇದೆಲ್ಲದ್ರ ಬಗ್ಗೆನೂ ನೀವು ದೇವ್ರ ಹತ್ರ ಮುಂದೆ ಕೂತು ದೀಪ ಹಚ್ಚಿ ಅಳ್ತಾ ಇದ್ದೀರಾ. ಯಾಕೆ ನನಗೆ ಹೀಗೆ ಮಾಡ್ತಾ ಇದ್ದೀರಾ, ನಾನು ನಿಮ್ಮನ್ನು ಪೂಜೆ ಮಾಡಿದ್ದೀನಿ, ನೀವಿದ್ದೀರಾ ಅಂತ ಅಂದ್ಕೊಂಡು ನಾನು ನೆಮ್ಮದಿಯಾಗಿದ್ದೆ, ಎಲ್ಲ ನಾನು ನಿಮ್ಮ ನಿಮಗೆ ಸರೆಂಡರ್ ಮಾಡಿದ್ದೆ, ಆದರೂ ನೀವು ಯಾಕೆ ನನಗೆ ಈ ಥರ ಮಾಡ್ತಿದ್ದೀರಾ ಅಂತ ನೀವು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀರಾ. ಸೊ ಕೆಲವ್ರಿಗೆ ಇಲ್ಲಿ ಪಾಸ್ಟ್ ಲೈಫ್ ಕರ್ಮ ಎಂಡ್ ಆಗೋದಕ್ಕೆ ಹತ್ತಿರ ಆಗ್ತಾ ಇದೆ, ಕೊನೆಯ ಒಂದು ಹಂತ. ಯಾಕಂದರೆ ಟ್ವೆಲ್ ಟ್ವೆಲ್ ಪೋರ್ಟಲ್ ಇದೆ, ಅದು ಕಾರ್ಮಿಕ್ ರಿಲೀಸ್ಗೆ ಮತ್ತು ಅದು ಆ ನಂಬರ್ನೆಲ್ಲ ಕೂಡಿದ್ರೆ ಸಿಕ್ಸು ಶುಕ್ರವಾರ ಬರ್ತಾ ಇದೆ. ಸಮೃದ್ಧಿಗೆ ಹೇಳಿ ಮಾಡಿಸುವಂತಹ ಒಂದು ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ತುಂಬ ಒಳ್ಳೆಯ ದಿನ. ಈ ವಿಡಿಯೋ ನಿಮ್ಮ ಮುಂದೆ ಬಂದಿದೆ ಅಂದರೆ ಖಂಡಿತ ಟ್ವೆಲ್ ಟ್ವೆಲ್ ಪೋರ್ಟಲಿಂದ ನಿಮಗೆ ವಿಶೇಷವಾದ ದಿನಗಳು ಪ್ರಾರಂಭ ಆಗ್ತಾ ಇದೆ.
ಸೊ ನೀವು ಮ್ಯಾನಿಫೆಸ್ಟೇಷನ್, ನೀವು ಗೈಡೆಡ್ ಮೆಡಿಟೇಷನ್ ಮ್ಯಾನಿಫೆ ಖಂಡಿತ ನೀವು ನನಗೆ ಮೆಸೇಜ್ ಮಾಡಿ, ಅದರಲ್ಲಿ ಭಾಗವಹಿಸಿ. ಅದರಲ್ಲಿ ಬೇರೆ ಬೇರೆ ಏರಿಯಾಗೆ ಏನೇನು ನೀವು ಮಾಡಬೇಕು ಅಂತ ನಾನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಟ್ವೆಲ್ ಟ್ವೆಲ್ ಪೋರ್ಟಲ್ಲು ನಿಮ್ಮ ಜೀವನದಿಂದ ನಿಮಗೆ ಬೇಡವಾದದ್ದನ್ನು ತಗೊಂಡು ಹೋಗ್ತಾ ಇದೆ. ಅದ್ರ ಬಗ್ಗೆ ನಿಮಗೆ ಪ್ರೀತಿ ಇರ್ಬೋದು, ಆಸೆ ಇರಬಹುದು, ಆದರೆ ಅವರು ನಿಮಗೆ ಸೂಟಬಲ್ ಅಲ್ಲ, ಆ ಸಿಚುಯೇಷನ್ ನಿಮಗಲ್ಲ. ತುಂಬ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಕಾಣಸಿಗ್ತಾ ಇದೆ. ಅದು ನನಗೆ ಮೆಸೇಜ್ ಚಾನಲ್ ಆಗ್ತಾ ಇದೆ. ಯಾವುದಕ್ಕೂ ಹೆದರಬೇಡಿ. ದೇವರು ನಿಮ್ಮ ಪರ ಇದ್ದರೂ ಕೂಡ ನಿಮ್ಮ ಕರ್ಮ ಏನಿದೆ ಅದನ್ನು ನೀವು ತೀರಿಸಲೇಬೇಕು. ತುಂಬ ಹೆಚ್ಚಿನದಾಗಿ ಆಗಬೇಕಾದಂತಹ ಸಮಸ್ಯೆ ಸ್ವಲ್ಪದರಲ್ಲೇ ಆಗಿದೆ. ಸೊ ಅದಕ್ಕೆ ನೀವು ದೇವರಿಗೆ ಕೃತಜ್ಞತೆಯನ್ನು ಕೊಡಿ. ಗ್ರ್ಯಾಟಿಟ್ಯೂಡ್ ಮೋಡಲ್ಲಿ ಸದಾ ಇರಿ. ಏನೂ ಇಲ್ಲದೆ ಇದ್ದಾಗಲೂ ಕೂಡ ನೀವು ಗ್ರ್ಯಾಟಿಟ್ಯೂಡನ್ನು ಹೇಳ್ತಾ ಬಂದರೆ ಖಂಡಿತ ನಿಮಗೆ ಎಲ್ಲ ಸಿಗತ್ತೆ. ನನ್ನನ್ನು ಸೇರಿ ನಾನು ಈ ಒಂದು ಗೈಡೆನ್ಸನ್ನು ತಗೋತಾ ಇದ್ದೀನಿ. ಏನಾಗಿದೆ ಅದನ್ನು ಬದಲಾಯಿಸೋಕ್ಕಾಗಲ್ಲ. ಅದರಿಂದ ನಾವು ಪಾಠ ಕಲಿತಾಗ ಆ ಒಂದು ಸಿಚುಯೇಷನ್ ಅಲ್ಲಿಗೆ the end ಅಂತ ಆಗುತ್ತೆ. ನೀವು ಏನಾದರೂ ಅದರಿಂದ ಪಾಠ ಕಲಿದೆ ದುಃಖ ಪಡ್ತಾ ಕೂತ್ಕೊಂಡ್ರೆ ಮತ್ತೆ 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 ಅದು ಬರುತ್ತೆ. ಅದು ಮುಂದಿನ ಜನ್ಮಕ್ಕೂ ಕೂಡ ಬರಬಹುದು. ಬೇಡ, ಇಲ್ಲೇ ಅದರಿಂದ ಬರೋಂತಹ ಪಾಠವನ್ನು ಕಲ್ತ್ಕೊಳ್ಳಿ. ಇದರಿಂದ ಏನು ಪಾಠ ಯೂನಿವರ್ಸ್ ನೀಡ್ತಾ ಇದೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಹೋ ಓಪನ್ ಓಪನೋ ಪ್ರೇಯರ್ ಖಂಡಿತ ಮಾಡಿ. ಕರ್ಮ ರಿಲೀಸ್ಗೆ ಅದು ತುಂಬ ಒಳ್ಳೆ ಪ್ರೇಯರ್. ಅದು ತುಂಬ ಈಸಿ ಅನ್ನಿಸ್ಬಹುದು, ಬಟ್ ಅದು ಅದನ್ನು ಮಾಡಿದ್ರೆ ಮಾತ್ರ ನಿಮಗೆ ಅದರ ಎಫೆಕ್ಟ್ ಏನು ಅಂತ ಗೊತ್ತಾಗುತ್ತೆ. ಸೊ ಇದು ಕಾರ್ಡ್ನ ಹೊರತಾಗಿ ಕೂಡ ನನಗೆ ಯಾರ್ದೋ ತುಂಬ ಹೆವಿನೆಸ್ ಫೀಲ್ ಆಗ್ತಾ ಇದೆ. ಸೊ ಈ ಮೆಸೇಜ್ ವಿತೌಟ್ ಕಾರ್ಡ್ ಬರ್ತಾ ಇದೆ. ಹೆದರಬೇಡಿ, ಗೊಂದಲಕ್ಕೆ ಒಳಗಾಗಬೇಡಿ, ತುಂಬ ದುಃಖ ಪಡಬೇಡಿ. ನೀವೀಗೇನು ಫೇಸ್ ಮಾಡ್ತಾ ಇದ್ದೀರಲ್ಲ, ಎಲ್ಲೋ ಯೂನಿವರ್ಸ್ ನಿಮಗೆ ಪಾಠ ಕಲಿಸ್ತಾ ಇದೆ. ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಸಮಯದಲ್ಲಿ ನೀವು ತೆಗೆದುಕೊಳ್ಳದೇ ಇರೋದಕ್ಕೆ ಇವತ್ತು ಈ ಒಂದು ನ್ಯಾಯಕ್ಕೋಸ್ಕರ ಮೊರೆ ಇಡೋ ಹಾಗಾಗಿದೆ. ಸೊ ಈಗಲೂ ಕೂಡ ಅದನ್ನು ಕಲಿದೇ ಹೋದರೆ ಮುಂದಕ್ಕೆ ನೀವು ಇನ್ನೂ ದೊಡ್ಡ ದೊಡ್ಡ ಪಾಠಗಳನ್ನು ಕಲೀಲಿಕ್ಕೆ ಯೂನಿವರ್ಸು ದೊಡ್ಡ ದೊಡ್ಡ ಟೆಸ್ಟ್ಗಳನ್ನು ಕೊಡುತ್ತೆ. ಇಲ್ಲಿಗೆ ಸಾಕು.
ಈ ವಿಡಿಯೋ ನೋಡಿ ಆದಮೇಲೆ ಹೋಗಿ ದೇವ್ರ ಮುಂದೆ ಕೂತ್ಕೊಂಡು ದೀಪವನ್ನು ಹಚ್ಚಿಟ್ಟು ನಿಮ್ಮ ಮನಸ್ಸಿನ ದುಃಖ ಏನಿದೆ ಎಲ್ಲವನ್ನು ಹೊರಹಾಕಿ. ಈ ಟು ಟ್ವ ಈ ವಿಡಿಯೋ ಟ್ವೆಲ್ ಟ್ವೆಲ್ ಪೋರ್ಟಲ್ ಆದಮೇಲೂ ಬಂದರೂ ಕೂಡ ಪ್ರತಿ ತಿಂಗಳು ಒಂದೊಂದು ಪೋರ್ಟಲ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ಕನೆಕ್ಟ್ ಆಗಿ ನೋಡಿ, ಇಲ್ಲಿ ಅಷ್ಟೆಲ್ಲ ಆದರೂ ಕೂಡ ನಿಮ್ಮ ಜೀವನದಲ್ಲಿ ಇನ್ನು ನಾಲ್ಕು ದಿನ, ಇನ್ನು ಕೆಲವರಿಗೆ ನಾಲ್ಕು ವಾರ, ಇನ್ನು ಕೆಲವರಿಗೆ ನಾಲ್ಕು ತಿಂಗಳು, ಇನ್ನು ಕೆಲವರಿಗೆ ನಾಲ್ಕು ವರ್ಷ. ಸೊ ತುಂಬ ದೀರ್ಘಕಾಲ ಅಂತ ಅನಿಸಿದ್ರು ಕೂಡ ನಾವು ನ್ಯಾಯಕ್ಕೋಸ್ಕರ ಕಾಯಲೇಬೇಕು. ಯಾಕಂದರೆ ನಮಗೆ ಯಾರು ಅಳಿಸಿದಾರಲ್ಲ ಅವರ ಪಾಪದ ಕೂಡ ತುಂಬಬೇಕು. ಸೊ ಅದಕ್ಕೋಸ್ಕರ ಯೂನಿವರ್ಸ್ ಹೇಳ್ತಾ ಇದ್ದಾರೆ, ಅವರ ಲೆಕ್ಕವನ್ನು ನಾನು ಇಡ್ತಾ ಇದ್ದೀನಿ. ಏನು ಟ್ವೆಲ್ ಟ್ವೆಲ್ ಲೆವೆನ್ ಲೆವೆನ್ ಪೋರ್ಟಲಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡಿದ್ರಿ, ಖಂಡಿತ ಅದಕ್ಕೆ ಯೂನಿವರ್ಸ್ ಎಸ್ ಅಂತ ಹೇಳ್ತಾ ಇದ್ದಾರೆ. ಅದೇ ಥರ ಟ್ವೆಲ್ ಟ್ವೆಲ್ ಪೋರ್ಟಲ್ ಕೂಡ ಮಿಸ್ ಮಾಡ್ಕೋಬೇಡಿ. ಬೇರೆ ಸಮಯದಲ್ಲಿ ನೀವು ಒಂದು ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ವಿಷಯನ ಸೆಲೆಕ್ಟ್ ಮಾಡ್ಕೊಂಡು ರಿಚುವಲ್ ಮಾಡಿದ್ರೆ ಅದು ನಿಮ್ಮ ಹತ್ರಕ್ಕೆ ಬರೋಕ್ಕೆ ಮೂರು ತಿಂಗಳುಗಳ ಕಾಲ ಬೇಕು. ಅದೇ ಈ ಪೋರ್ಟಲ್ ಇರೋ ಅಂತಹ ಸಮಯದಲ್ಲಿ ಒಂದು ವಿಷಯನ ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕೆ ತ್ರೀ ಡೇಸ್ ಸಾಕು. ಸೊ ಅಷ್ಟು ಎನರ್ಜಿ ಹೈ ಇರುತ್ತೆ. ಇದನ್ನು ಖಂಡಿತ ಮಿಸ್ ಮಾಡ್ಕೋಬೇಡಿ. ಇದು ನಿಮಗೆ ಯೂನಿವರ್ಸ್ ಕಡೆಯಿಂದ ಬಂದಿರೋಂತಹ ಬ್ಲೆಸ್ಸಿಂಗ್ಸು, ಗೈಡೆನ್ಸು ಹಾಗೂ ಸಪೋರ್ಟು. ಎಮೋಷ್ನಲಿ ನೀವೇನು ತುಂಬ ಡ್ರೈನ್ ಆಗಿದ್ದೀರಲ್ವ, ಅದನ್ನು ರಿಲೀಸ್ ಮಾಡಿ. ಸೊ ಯೂನಿವರ್ಸಿಂದ ನಿಮಗೆ ಸಪೋರ್ಟ್ ಸಿಗ್ತಾಯಿದೆ. ಊರುಗೋಲು ನಡೆಯೋಕ್ಕಾಗದೇ ಇರೋನಿಗೆ ಒಂದು ಊರುಗೋಲು ಸಿಕ್ಕರೆ ಎಷ್ಟು ಅವನಿಗೆ ನಡೆಯೋದಕ್ಕೆ ಹಗುರ ಅನಿಸುತ್ತೆ ಅಲ್ವಾ? ಸೊ ಅಂತಹ ಒಂದು ಊರುಗೋಲು ನಿಮಗೆ ಯೂನಿವರ್ಸಿಂದ ಸಿಗ್ತಾ ಇದೆ ಖಂಡಿತ. ಸೊ ನಾನು ಈಗ ರಿಯಲಿ ಟ್ರಿಪಲ್ ಒನ್ ನೋಡಿದ್ದೀನಿ. ಖಂಡಿತ ಯೂನಿವರ್ಸಿಂದ ನನಗೆ ಇದೇ ಫಸ್ಟು ಟೈಮು ನನಗೆ ವಿಡಿಯೋ ಮಾಡೋವಾಗ ಈ ನಂಬರು ಕಾಣಿಸ್ಕೊಂಡಿರೋದು. ಅಂದರೆ ಖಂಡಿತ ಯೂನಿವರ್ಸಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ, ಸಪೋರ್ಟ್ ಸಿಗ್ತಾ ಇದೆ. ಸಾಯುವವನಿಗೆ, ನೀರಲ್ಲಿ ಮುಳುಗ್ದವನಿಗೆ ಒಂದು ಹುಲ್ಕಡ್ಡಿ ಹೇಗೆ ಆಶ್ರಯ ಕೊಟ್ಟು ಅವನಲ್ಲಿ ಹೊಸ ಚೈತನ್ಯ ಹುರುಪನ್ನು ಕೊಡುತ್ತೋ ಹಾಗೆ ಯೂನಿವರ್ಸಿಂದ ನಿಮಗೆ ಸಪೋರ್ಟ್ ಬರ್ತಾ ಇದೆ. ಅದು ಯಾವುದೇ ವ್ಯಕ್ತಿ ಆಗಿರಬಹುದು, ಅವ್ರು ನಿಮ್ಗೆ ಗೊತ್ತೇ ಇರಲ್ಲ ಅಂತಿರಬಹುದು. ದಿಢೀರನ್ನಂಗೆ ಒಬ್ಬ ವ್ಯಕ್ತಿಯ ಆಗಮನ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಅವರು ಯೂನಿವರ್ಸಿಂದ ಸೆಂಡ್ ಆಗಿರೋ ಅಂಥವ್ರು ನಿಮ್ಮ ಜೀವನವನ್ನು ಮೇಲೆತ್ತಲಿಕ್ಕೆ, ನಿಮಗೆ ಸಪೋರ್ಟ್ ಕೊಡೋಕ್ಕೆ, ಅದು ಎಮೋಷ್ನಲಿ, ಎಕನಾಮಿಕಲಿ, ಫಿಸಿಕಲಿ, ನಿಮ್ಮ ಹೆಲ್ತ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಹಣಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು. ನಿಮ್ಮ ಸುತ್ತ ಇರೋರೆಲ್ಲ ನಿಮ್ಮನ್ನು ನೋಡಿ ನಗ್ತಾ ಇರ್ಬೋದು, ನೀನು ತಪ್ಪು ಮಾಡಿದ್ಯಾ ಅಂತ ನಿಮ್ಮ ಕಡೆ ಬೆರಳು ಮಾಡಿ ತೋರಿಸ್ತಾ ಇರಬಹುದು. ಹೆದರಬೇಡಿ.
ಸಮಾಜ ಯಾವತ್ತೂ ಕೂಡ ಎಲ್ಲರಲ್ಲೂ ತಪ್ಪನ್ನೇ ಹುಡುಕುತ್ತೆ. ಯಾಕಂದರೆ ಅವ್ರಿಗೆ ಮಾತಾಡೋಕ್ಕೊಂದು ವಿಷಯ ಬೇಕು. ನಾವು ಮಾತಾಡಿದ್ರೆ ಅವ್ರಿಗೆ ಎಷ್ಟು ನೋವಾಗುತ್ತೆ, ಅದು ಯಾರಿಗೂ ಬೇಕಿಲ್ಲ. ಸೊ ನಿಮ್ಮವರಾಗಿದ್ದರೆ ಅವರು ಖಂಡಿತ ನಿಮ್ಗೆ ನೋವು ಕೂಡ ಮಾಡ್ತಿರ್ಲಿಲ್ಲ. ಬಟ್ ಯೂನಿವರ್ಸ್ ನಿಮ್ಮ ಜೊತೆ ಇದ್ದಾರೆ. ಅದಕ್ಕಿಂತ ದೊಡ್ಡ ಸಪೋರ್ಟ್ ಇನ್ಯಾರು ಕೊಡಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ. ನೋಡಿ, ಏನು ಅಳ್ತಾ ಇದ್ದೀರಿ, ಏನು ಪ್ರೇ ಮಾಡ್ತಾ ಇದ್ದೀರಿ, ಅದನ್ನೂ ಮಾಡಲಿಕ್ಕೆ ಆಗದಂತಹ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಬಂಧಿಸಲಾಗಿದೆ. ಅದರ ನೋವು ನನಗಿಲ್ಲಿ ಸೆನ್ಸ್ ಆಗ್ತಾ ಇದೆ. ಇದು ಯಾರಿಗೆ ರೆಸೊನೇಟ್ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಫೋರ್ ಎನರ್ಜಿ ಮತ್ತು ಫೋರ್ ಎನರ್ಜಿ ಇದೆ, ಫೋರ್ ಫೋರ್. ಒಳ್ಳೆಯದಾಗತ್ತೆ, ನಂಬಿಕೆ ಇಡಿ. ನೀವೇನೋ ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ ನೋಡಿ. ಜಡ್ಜ್ಮೆಂಟ್, ನನಗೆ ನ್ಯಾಯ ಬೇಕು ಅಂತ ಏನು ಕೇಳ್ತಾ ಇದ್ದೀರಿ ಮೆಸೇಜ್ ಇವತ್ತು ಅದ್ರ ಬಗ್ಗೆನೇ ನಾವು ಮಾತಾಡ್ತಾ ಇದ್ದೀವಿ. ಸೊ ಅದೇ ಕಾರ್ಡ್ ಬಂದಿದೆ. ನೀವೇನು ನ್ಯಾಯ ಕೇಳ್ತಾ ಇದ್ದೀರಿ ಅಲ್ವಾ ಯೂನಿವರ್ಸಿಂದ, ಇಡೀ ಜಗತ್ತಿಗೆ ಗೊತ್ತಾಗೋ ಹಾಗೆ ನೀವೇನು, ನಿಮ್ಮ ನೀವು ಎಷ್ಟು ಒಳ್ಳೆಯವರು ಅದೆಲ್ಲ ಕೂಡ ಇಡೀ ಜಗತ್ತಿಗೆ ಗೊತ್ತಾಗೋ ಹಾಗೆ ನ್ಯಾಯವನ್ನು ಆ ದೇವರು ಸಾರ್ತಿದ್ದಾರೆ. ಎಷ್ಟು ದಿನ ನಿಮ್ಮ ಜೀವನದಲ್ಲಿ ಏನು ಸ್ಟಕ್ನೆಸ್ ಇತ್ತು, ನೋವಿತ್ತು, ಅದೆಲ್ಲವನ್ನು ದೇವರು ದೂರ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಕಿಂಗ್ ಎನರ್ಜಿಗೆ ತೊಗೊಂಬರ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ಬರ್ತಾ ಇದೆ. ಎಲ್ಲರೂ ಹೋದರು, ನನಗಿನ್ಯಾರೂ ಸಪೋರ್ಟ್ ಇಲ್ಲ ಅಂತ ನೀವು ಕೈ ಚೆಲ್ಲಿ ಕೂತಿದ್ದೀರಿ, ಖಂಡಿತ ಇಲ್ಲ. ಯೂನಿವರ್ಸಿಂದ ನಿಮಗೆ ಸಪೋರ್ಟ್ ಸಿಗ್ತಾ ಇದೆ. ನಿಮ್ಮ ಜೀವನಕ್ಕೆ ಜೆನ್ಯೂನ್ ಆದಂತಹ ಫ್ರೆಂಡ್ಸ್ ಬರ್ತಿದ್ದಾರೆ ನಿಮ್ಮನ್ನು ಮೇಲೆತ್ತಲಿಕ್ಕೆ, ನಿಮಗೆ ಒಳ್ಳೆಯದನ್ನು ಮಾಡಲಿಕ್ಕೆ, ಯಾವುದೇ ಮೋಸ ಕಪಟ ವಂಚನೆ ಇಲ್ಲದೆ ಸಪೋರ್ಟ್ ಮಾಡಲಿಕ್ಕೆ ಅವರು ಬರ್ತಾ ಇದ್ದಾರೆ. ಖಂಡಿತ ಅವ್ರು ಬಂದಮೇಲೆ ನಿಮ್ಮ ಲೈಫಲ್ಲಿ ಸೆಲೆಬ್ರೇಷನ್ ಬಂದೇ ಬರುತ್ತೆ, ಸಕ್ಸಸ್ ಸಿಕ್ಕೇ ಸಿಗತ್ತೆ. ನೀವೇನು ಆಸೆ ಪಡ್ತಾ ಇದ್ದೀರಲ್ಲ, ಹಣ, ಒಳ್ಳೆ ಫ್ಯಾಮಿಲಿ, ಪ್ರೀತಿ, ನೀವು ಆಸೆ ಪಟ್ಟಂಥ ಬದುಕನ್ನು ಬದುಕಲಿಕ್ಕೆ ಅದು ನೆರವೇರ್ತಾ ಇದೆ. ಇನ್ನು ಹತ್ತು ದಿನ, ಹತ್ತು ವಾರ ಮತ್ತು ಕಂಪ್ಲೀಷನ್ ಟೆನ್ನು, ಆ ನಂಬರ್ ಸಿಂಗಲ್ ಡಿಜಿಟಿಗೆ ತೊಗೊಂಬಂದರೆ ಒನ್ ಬರುತ್ತೆ, ಒನ್ನು ಸನ್ ಎನರ್ಜಿ. ಸೊ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಕೂಡ ನಂಬರ್ ಒನ್ನೇ, ಅದು ಕೂಡ ಸನ್ ಎನರ್ಜಿ ಇದೆ. ಕಾರ್ಡಲ್ಲಿ ಇಲ್ಲೂ ಕೂಡ ಒನ್ ಎನರ್ಜಿ ಇದೆ. ಮುಂದಿನ ವರ್ಷ ಏನಾಗಬೇಕು ಅದರ ಒಂದು ಹಿನ್ನೆಲೆ ನಿಮ್ಗೆ ಈಗಲೇ ಶುರುವಾಗ್ತಾ ಹೋಗುತ್ತೆ. ಅದರ ನಿಮಗೇನು ಮುಂದಿನ ವರ್ಷ ಆಗತ್ತೆ, ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅದು ನಿಮಗೆ ಈಗಿನಿಂದಲೇ ಅದರ ಪ್ರಭಾವ ಗೊತ್ತಾಗ್ತಾ ಹೋಗುತ್ತೆ. ನೀವು ತುಂಬ ಸ್ಟ್ರಾಂಗ್ ಆಗ್ತಾ ಇದ್ದೀರಾ. ನೈನ್ ಎನರ್ಜಿ. ಯಾರ ಸಹಾಯನೂ ನಿಮಗೆ ಮನುಷ್ಯರ ಸಹಾಯದ ಅವಶ್ಯಕತೆಯೇ ಇರೋದಿಲ್ಲ. ಸೆಲ್ಫ್ ಲವ್ಗೆ ಬರ್ತಿದ್ದೀರಾ. ನಿಮ್ಮ ಬ್ಯೂಟಿ ಎನ್ಹಾನ್ಸ್ ಆಗ್ತಾ ಇದೆ. ದುರ್ಗಾ ಮಾತೆಯ ಆಶೀರ್ವಾದ ನಿಮಗೆ ಇಲ್ಲಿ ಸಿಗ್ತಾ ಇದೆ. ವೀಲ್ ಆಫ್ ಫಾರ್ಚೂನ್, ನಿಮ್ಮನ್ನು ಯಾರು ಕೆಳಗಡೆ ತಳ್ಳಿದ್ರಲ್ಲ ಅವ್ರು ಮತ್ತೆ ಕೆಳಗಡೆ ಬರಲೇಬೇಕು, ನೀವು ಮೇಲೆ ಹೋಗಲೇಬೇಕು. ಅದನ್ನು ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಇಲ್ಲೂ ಕೂಡ ಟೆನ್ ಎನರ್ಜಿ ಇದೆ, ಮೀನ್ಸ್ ಒನ್. ಮುಂದಿನ ವರ್ಷ ಯೂನಿವರ್ಸ್ ಕೊಡೋದನ್ನು ನಿಮಗೆ ರಿಸೀವ್ ಮಾಡ್ಕೊಳ್ಳೋಕೆ ರೆಡಿಯಾಗಿ ಅಷ್ಟೆ. ಸೊ ನ್ಯಾಯ ಬೇಕು ನ್ಯಾಯ ಬೇಕು ಅಂತ ಇದ್ರಿ ಅಲ್ಲ, ಸ್ವಲ್ಪ ದಿವಸ ತಾಳ್ಮೆಯಿಂದ ಇರಿ. ಯಾರು ನಿಮ್ಗೆ ನೋವು ಕೊಡ್ತಾ ಇದ್ದಾರೆ ಅವರ ಕೊಡವನ್ನು ತುಂಬಲಿಕ್ಕೆ ಬಿಡಿ. ಖಂಡಿತ ನೋಡಿ, ಎಷ್ಟು ಕಾರ್ಡ್ ತೆಗೆದ್ರು ಒಳ್ಳೆ ಮೆಸೇಜೇ ಬರ್ತಾ ಇದೆ. ನೀವು ಇಷ್ಟು ದಿನ ಹತ್ತಿದ್ದಕ್ಕೆ ಯೂನಿವರ್ಸಿಂದ ನಿಮಗೆ ಸಪೋರ್ಟ್ ಸಿಗ್ತಾ ಇದೆ. ನೀವು ಇಷ್ಟು ದಿನ ಪಟ್ಟ ಕಷ್ಟಕ್ಕೆ the end ಆಗ್ತಾ ಇದೆ, ಡೆತ್ತು. ಹೊಸ ಜೀವನ ಶುರುವಾಗ್ತಾ ಇದೆ. ಹಣ, ನಿಮ್ಮ ವರ್ಲ್ಡ್ ಕಂಪ್ಲೀಟ್ ಆಗ್ತಾ ಇದೆ. ಇಲ್ಲಿ ಯಾರು ನಿಮಗೆ ಅದೆಲ್ಲ ಆಗಬಾರ್ದು ಅಂತ ತಡೀತಾ ಇದ್ರು ನೋಡಿ, ಅವ್ರು ನಿಮ್ಮ ಜೀವನದಿಂದ ಹಿಂಗೆ ಬಿಟ್ಟು ಹೋಗ್ತಾರೆ. ನೋಡ್ತಾ ಇರ್ಬೋದು ಇವ್ರು ಎಷ್ಟು ದುಃಖ ಪಡ್ತಾ ಇದ್ದಾರೆ ಅಂತ. ಸೊ ನಿಮ್ಮ ಕೈಯಲ್ಲಿ ಸೋರ್ಸ್ ಇದೆ ಅಂದರೆ ನಿಮ್ಮ ಪ್ರ ನೀವು ಏನು ಕಷ್ಟಪಟ್ಟು ಮಾಡಿದರೆ ಅದರ ಪ್ರತಿಫಲ ನಿಮಗೆ ಸಿಗ್ತಾ ಇದೆ. ನಿಮ್ಗೆ ಏನು ಕಷ್ಟ ಕೊಟ್ಟಿದ್ರು ಅಲ್ಲ ಅವ್ರಿಗೆ ಟವರ್ ಮೂಮೆಂಟು. ಖಂಡಿತ ಇಷ್ಟು ದಿನ ನಿಮ್ಮ ಜೀವನದಲ್ಲಿ ಆಟ ಆಡಿ ಯಾರು ತಮಾಷೆ ನೋಡಿದ್ರಲ್ಲ ಅವ್ರ ಜೀವನ ಹಿಂಗಾಗ್ತಾ ಇದೆ. ಅವ್ರು ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಪ್ರಪಂಚ, the world, ನೀವೇನು ಪ್ರಪಂಚವನ್ನೇ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದೀರಿ, ನಿಮ್ಮಲ್ಲಿ ಆಸೆ ಇದೆಯಲ್ಲ, ಅದು ಎಲ್ಲವೂ ಕೂಡ ನಿಮಗೆ ಸಿಗ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್, ಎಲ್ರಿಗೂ ಒಳ್ಳೆಯದಾಗಲಿ. ಸ್ವಲ್ಪ ತಾಳ್ಮೆಯಿಂದ ಇರಿ, ಗಾಬರಿಗೊಳಗಾಗಬೇಡಿ, ದುಃಖ ಪಡಬೇಡಿ. ನಮ್ಮ ಪ್ರೀತಿ ಪಾತ್ರರೇ ಹೀಗೆ ಮಾಡಿದ್ರು ಅಥವಾ ನನಗೆ ಏನೂ ಏಳಿಗೆ ಆಗ್ತಾ ಇಲ್ಲ ಅಂತ ಅದರ ಅಂತಿಮ ಒಂದು ತುದಿಯಲ್ಲಿ ನಿಂತಿದ್ದೀರ. ಇನ್ನು ಮುಂದೆ ಎಲ್ಲ ಒಳ್ಳೆಯದೇ ಕಾದಿದೆ ನಿಮಗೆ. ಇಲ್ಲಿ ಮೆಸೇಜಲ್ಲೂ ಕೂಡ ಬಂದಿದೆ, ಹೆದರೋ ಅವಶ್ಯಕತೆ ಇಲ್ಲ, ನಿಮಗೆ ನ್ಯಾಯ ಸಿಗುತ್ತೆ. ಸ್ವಲ್ಪ ತಾಳ್ಮೆ, ತಾಳ್ಮೆ, ತಾಳ್ಮೆ. ಟ್ವೆಲ್ ಟ್ವೆಲ್ ಪೋರ್ಟಲ್ ಮೆಡಿಟೇಷನ್ಗೆ ಜಾಯ್ನ್ ಆಗೋದನ್ನು ಮರಿಬೇಡಿ. ಖಂಡಿತ ನಂಗೆ ಸೆನ್ಸ್ ಆಗ್ತಾಯಿದೆ, ನಿಮ್ಮ ಜೀವನಕ್ಕೆ ಏನೋ ಬದಲಾಗುವಂತಹ ಒಂದು ಮೆಸೇಜು ನಿಮಗೆ ಯೂನಿವರ್ಸಿಂದ ಸಿಗ್ತಾ ಇದೆ. Thank you. ಯಾರ್ಯಾರು ವಿಡಿಯೋ ಎಲ್ಲ ಫುಲ್ ನೋಡಿದ್ರಿ, ಖಂಡಿತ ನಿಮಗೆ ರೆಸೊನೇಟ್ ಆಗಿದೆ, ನಿಮ್ಮ ಮನಸ್ಸಿಗೆ ಧೈರ್ಯ ಬಂದಿದೆ. ಯೂನಿವರ್ಸ್ ನಿಮಗೆ ಈ ಒಂದು ಮೆಸೇಜನ್ನು ತಿಳಿಸೋಕ್ಕೆ ಹೇಳಿದ್ದಾರೆ, ನಿಮಗೆ ಸಪೋರ್ಟ್ ಸಿಕ್ಕಿದೆ, ನಿಮ್ಮ ದುಃಖ ಸ್ವಲ್ಪ ಆದರೂ ಕಡಿಮೆ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟೋ ತನಕ ವಿಡಿಯೋನ ನೋಡಿದ್ದಕ್ಕೆ thank you, thank you, thank you. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ, ಓಂ ದುಂ ದುರ್ಗಾಯೈ ನಮಃ. Thank you.